ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ತರಗತಿ ಒಳಗೆ ಅರ್ಕಾವತಿ ನದಿ ವ್ಯವಸ್ಥೆ ಬಗ್ಗೆ ಮ್ಯಾಪನ್ನು ಬೇಸ್ಗೆ ಇಟ್ಕೊಂಡು ಅಧ್ಯಯನ ಮಾಡ್ತಾ ಹೋಗೋಣ ರೀ. ನಾವು ಮೊನ್ನೆ ತರಗತಿ ಒಳಗೆ ಗಂಗಾವಳಿ ನದಿ ವ್ಯವಸ್ಥೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಮ್ಯಾಪ್ ಬೇಸಾಗಿ ಇಟ್ಕೊಂಡು ನೋಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಅರ್ಕಾವತಿ ನದಿ ವ್ಯವಸ್ಥೆ ಬಗ್ಗೆ ನೋಡ್ತಾ ಹೋಗೋಣ. ಮೊದಲೇದಾಗಿ ಇಲ್ಲಿ ಈ ಅರ್ಕಾವತಿ ನದಿ ಎಲ್ಲಿ ಜನನವಾಗುತ್ತೆ ಅಂತ ತಿಳಿದುಕೊಳ್ಳೋಣ. ಈ ನದಿ ಎಲ್ಲಿ ಹುಟ್ಟುತ್ತೆ? ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟದೊಳಗೆ ಪರ್ವತದಲ್ಲಿ ಹುಟ್ಟುವ ಒಂದು ನದಿಯಾಗಿದೆ ಇದು. ಎಲ್ಲಿ ಹುಟ್ಟುತ್ತೆ? ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟದಲ್ಲಿ ಪರ್ವತ ಸಾಲಿನಲ್ಲಿ ಹುಟ್ಟುವ ಒಂದು ಪ್ರಮುಖ ನದಿ ಇದು. ಈ ನದಿಯ ಒಟ್ಟು ಉದ್ದ ಎಷ್ಟಪ್ಪ ಅಂದ್ರೆ ಸುಮಾರು ನೂರ ಐವತ್ತೆರಡು ಕಿಲೋಮೀಟರ್ ಉದ್ದವನ್ನು ರಾಮನಗರ ಮತ್ತು ಕನಕಪುರ ಮೂಲಕ ಹರಿದು ಅಂತಿಮವಾಗಿ ಕಣಿವೆ ನಾರಾಯಣಪುರ ಅಂತ ಬರ್ತಾ, ರಾಮನಗರ ಜಿಲ್ಲೆ ಒಳಗೆ ಕಣಿವೆ ನಾರಾಯಣಪುರ ಅಂತ ಬರ್ತಾ, ಅಲ್ಲಿ ಚಿಕ್ಕ ರಾಯಪ್ಪನಹಳ್ಳಿ ಕೆರೆಗೆ ಸೇರುತ್ತೆ ಇದು. ಕೊನೆಯದಾಗಿ ಅರ್ಕಾವತಿ ನದಿ ಕನಕಪುರದಿಂದ ದಕ್ಷಿಣಕ್ಕೆ ಮೂವತ್ನಾಲ್ಕು ಕಿಲೋಮೀಟರ್ ದೂರದೊಳಗೆ ಕಾವೇರಿ ನದಿಯನ್ನು ಸೇರುತ್ತೆ. ಇಲ್ಲಿ ಎಲ್ಲರಿಗೂ ಗೊತ್ತಾಗುತ್ತಾ, ಈ ಅರ್ಕಾವತಿ ನದಿ ಪ್ರಮುಖವಾಗಿ ಕಾವೇರಿ ನದಿಯ ಒಂದು ಪ್ರಮುಖ ಉಪನದಿ ಅಂತ ಇಲ್ಲಿ ಗೊತ್ತಾಗುತ್ತಾ. ನೆಕ್ಸ್ಟ್ ಇಲ್ಲಿ ಈ ಅರ್ಕಾವತಿ ನದಿಗೆ ಪ್ರಮುಖವಾಗಿ ಮೂರು ಉಪನದಿಗಳು ಬಂದು ಸೇರ್ತಾವ. ಒಂದು ಕುಮುದಾವತಿ ಆಗಿರ್ಬೋದು, ಸುವರ್ಣಮುಖಿ ಆಗಿರ್ಬೋದು ಮತ್ತು ವೃಷಭಾವತಿ. ಇವು ಅರ್ಕಾವತಿಗೆ ಬಂದು ಸೇರುವಂಥ ಪ್ರಮುಖ ಉಪನದಿಗಳು ಇವು. ನೆಕ್ಸ್ಟ್ ಇಲ್ಲಿ ನಾವು ಅರ್ಕಾವತಿ ನದಿ ವ್ಯವಸ್ಥೆ ಬಗ್ಗೆ ಮ್ಯಾಪಲ್ಲಿ ಮಾಹಿತಿಯನ್ನು ತಿಳ್ಕೊಂತ ಹೋಗೋಣ. ಅಂದರೆ ನಾವು ಈ ನದಿ ವ್ಯವಸ್ಥೆ ಬಗ್ಗೆ ಈಸಿಯಾಗಿ ನೆನ್ಪಿಟ್ಕೋಬೋದು. ಹಾಗೆ ಓದಿದ್ರೆ ನೆನ್ಪಿಟ್ಕೋಕ್ಕಾಗಲ್ಲ. ಈ ರೀತಿಯಾಗಿ ಮ್ಯಾಪನ್ನು ಬೇಸಾಗಿಟ್ಕೊಂಡು ಅಧ್ಯಯನ ಮಾಡಿದ್ರೆ ಈಸಿಯಾಗಿ ನೆನ್ಪಿಟ್ಕೋಬೋದು ನಾವಿಲ್ಲಿ. ಮೊದಲೇದಾಗಿ ಇಲ್ಲಿ ಅರ್ಕಾವತಿ ನದಿ ಎಲ್ಲಿ ಜನನ ಹೋಗುತ್ತೆ ಮೇಲ್ಗಡೆ ತಿಳಿದುಕೊಂಡಿದ್ದೇವೆ, ಆದರೂ ಇನ್ನೊಮ್ಮೆ ತಿಳಿದುಕೊಳ್ಳೋಣ. ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತೆ. ನೂರ ಐವತ್ತೆರಡು ಕಿಲೋಮೀಟರ್ ಉದ್ದವನ್ನು ಹರಿದು ಕೊನೆಯದಾಗಿ ಕನಕಪುರದ ದಕ್ಷಿಣಕ್ಕೆ ಮೂವತ್ತ್ನಾಲ್ಕು ಕಿಲೋಮೀಟರ್ ದೂರದೊಳಗೆ ಕಾವೇರಿ ನದಿಯನ್ನು ಸೇರುತ್ತೆ. ನೆಕ್ಸ್ಟ್ ಇಲ್ಲಿ ಮೊದಲೇದಾಗಿ ಅರ್ಕಾವತಿ ನದಿಗೆ ಬಂದು ಸೇರುವಂಥ ಪ್ರಮುಖ ಉಪನದಿ ಯಾವುದು? ಬಲದಂಡೆ ಅಂತ ಬಂದು ಸೇರುತ್ತ. ಯಾವುದದು? ಕುಮುದಾ ನದಿ ಬಂದು ಸೇರುತ್ತ. ಈ ಕುಮುದಾ ನದಿಯಲ್ಲಿ ಹುಟ್ಟುತ್ತ ಶಿವಗಂಗೆ ಬೆಟ್ಟ ಅಂತ ಬರ್ತಾ, ಕುಂಬು ತೀರ್ಥ, ಅಲ್ಲಿ ಈ ನದಿ ಹುಟ್ಟುತ್ತ. ಇದು ಬೆಂಗಳೂರಿನ ಸಮೀಪ ಅರ್ಕಾವತಿ ನದಿಯನ್ನು ಬಂದು ಸೇರುತ್ತ. ಈ ಅರ್ಕಾವತಿ ನದಿಯನ್ನು ಕುಮುದಾವತಿ ನದಿ ಬಂದು ಸೇರಿದಾಗ ಅದಕ್ಕೊಂದು ಪ್ರಮುಖ ಆಣೆಕಟ್ಟನ್ನು ಕೂಡ ಕಟ್ತಾರೆ ಅರ್ಕಾವತಿ ನದಿಗೆ. ಅಲ್ಲಿ ಬೆಂಗಳೂರಿನ ಸಮೀಪ ಒಂದು ಆಣೆಕಟ್ಟನ್ನು ಕಟ್ಟಿದ್ದಾರೆ. ಯಾವುದು? ತಿಪ್ಪೇಗೊಂಡನಹಳ್ಳಿ ಜಲಾಶಯ ಕಟ್ಟಿದ್ದಾರೆ. ತಿಪ್ಪೇಗೊಂಡನಹಳ್ಳಿ ಜಲಾಶಯ ಅರ್ಕಾವತಿ ನದಿ ಮೇಲೆ ಕಂಡುಬರುತ್ತೆ. ನೆಕ್ಸ್ಟು ಇನ್ನೊಂದು ಬಲದಂಡೆಯನ್ನು ಬಂದು ಸೇರುತ್ತೆ ಇದು ಇನ್ನೊಂದು ನದಿ, ಇದಕ್ಕೆ ಯಾವುದದು? ವೃಷಭಾವತಿ ನದಿ. ಯಾವುದು? ವೃಷಭಾವತಿ ನದಿ. ಇದೆಲ್ಲಿ ಹುಟ್ಟುತ್ತಾ? ಇದು ಕೂಡ ನಂದಿ ತೀರ್ಥ ಅಂತ ಬರುತ್ತಾ. ಮಲ್ಲೇಶ್ವರಂ, ಬೆಂಗಳೂರಿನ ಮಲ್ಲೇಶ್ವರಂ ಸಮೀಪ ನಂದಿ ತೀರ್ಥದೊಳಗ ವೃಷಭಾವತಿ ನದಿ ಹುಟ್ಟುತ್ತ.
ಪ್ರಮುಖವಾಗಿ ವೃಷಭಾವತಿ ನದಿ ದಂಡೆ ಮೇಲೆ ಬೆಂಗಳೂರು ನಗರ ಕಂಡುಬರುತ್ತಾ. ಸುಮಾರು ಬಾರಿ ಕ್ವಶನ್ ಆಗಿದೆ ಇದು. ಬೆಂಗಳೂರು ನಗರ ಯಾವ ನದಿಯ ದಂಡೆ ಮೇಲೆ ಕಂಡುಬರುತ್ತಾ ಅಂದ್ರೆ ವೃಷಭಾವತಿ ನದಿಯ ದಂಡೆ ಮೇಲೆ ಕಂಡುಬರುತ್ತಾ. ಈ ವೃಷಭಾವತಿ ನದಿಗೆ ಒಂದು ಪ್ರಮುಖ ಉಪನದಿ ಕೂಡ ಬಂದು ಸೇರುತ್ತ. ಅದ್ಯಾವ್ದ್ರಿ? ಸುವರ್ಣಮುಖಿ ನದಿ ಬಂದು ಸೇರುತ್ತ. ಈ ಸುವರ್ಣಮುಖಿ ನದಿ ಬಂದು ಸೇರಿದ್ಮ್ಯಾಗ ಇದಕ್ಕೆ ಒಂದು ಪ್ರಮುಖ ಅಣೆಕಟ್ಟನ್ನು ಕೂಡ ಕಟ್ತಾರೆ. ಇಲ್ಲಿ ರಾಮನಗರ ಜಿಲ್ಲೆಯ ಬಿಡದಿಯ ಸಮೀಪ ಯಾವ್ದದು? ವೃಷಭಾವತಿ ಜಲಾಶಯವನ್ನು ಕಟ್ತಾರ. ನೆಕ್ಸ್ಟು ಇದಾದ್ಮೇಲೆ ಕನಕಪುರದೊಳಗೆ ಇನ್ನೊಂದು ಅಣೆಕಟ್ಟನ್ನು ಕೂಡ ಈ ವೃಷಭಾವತಿ ನದಿ ಕಟ್ತಾರ. ಅದ್ಯಾವುದು? ಮಾಮತೂರ ಅಣೆಕಟ್ಟು. ಎಲ್ಲಿ ಕಟ್ತಾರ? ಕನಕಪುರದೊಳಗೆ ಕಟ್ಟಿದಾರ. ಈ ಅರ್ಕಾವತಿ ನದಿಗೆ ಒಂದು ಪ್ರಮುಖ ಜಲಪಾತ ಕೂಡ ಸೃಷ್ಟಿಯಾಗಿದೆ ರೀ. ಅದ್ಯಾವುದು? ಚುಂಚಿ ಜಲಪಾತ. ಯಾವುದು? ಚುಂಚಿ ಜಲಪಾತ. ಈ ಅರ್ಕಾವತಿ ನದಿಗೆ ಇನ್ನೊಂದು ಪ್ರಮುಖ ಡ್ಯಾಮ್ ಕೂಡ ಕಂಡು ಬರುತ್ತೆ. ಅದ್ಯಾವುದು? ಅರ್ಕಾವತಿ ಅಣೆಕಟ್ಟು. ಇದೆಲ್ಲಿ ನಿರ್ಮಾಣ ಆಗಿತ್ರಿ? ಕನಕಪುರದಲ್ಲಿ ನಿರ್ಮಾಣ ಆಗುತ್ತ. ಯಾವ್ದು ನದಿಗೆ? ಅರ್ಕಾವತಿ ನದಿಗೆ ನಿರ್ಮಾಣವಾಗಿದೆ ರೀ. ನೆಕ್ಸ್ಟ್ ಇಲ್ಲಿ ಅರ್ಕಾವತಿ ನದಿಯ ದಂಡೆ ಮೇಲೆ ಕಂಡುಬರುವ ಪ್ರಮುಖ ಪಟ್ಟಣಗಳು ಯಾವಪ್ಪ ಅಂದ್ರೆ ಕನಕಪುರ ಕಂಡು ಬರುತ್ತೆ, ರಾಮನಗರ ಕಂಡು ಬರುತ್ತೆ. ಈ ಎರಡು ಪ್ರಮುಖ ನಗರಗಳು ಅರ್ಕಾವತಿ ನದಿಯಲ್ಲಿ ದಂಡೆ ಕಂಡು ಬರ್ತಾವ. ಬೆಂಗಳೂರು ನಗರ ವೃಷಭಾವತಿ ನದಿಯ ದಂಡೆ ಮೇಲೆ ಕಂಡು ಬರುತ್ತ. ನೆಕ್ಸ್ಟ್ ಇಲ್ಲಿ ನಾವು ಮೇಲುಗಡೆ ತಿಳಿದುಕೊಂಡಿದ್ದೇವಲ್ಲ ಅಣೆಕಟ್ಟು ಮತ್ತು ಜಲಪಾತಗಳ ಬಗ್ಗೆ, ಅವ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನೋಡ್ಬಿಡೋಣ. ಮೊದಲನೇದಾಗಿ ಕಂಡುಬರುವ ಒಂದು ಪ್ರಮುಖ ಅಣೆಕಟ್ಟು ಯಾವುದು? ತಿಪ್ಪೇಗೊಂಡನಹಳ್ಳಿ ಅಣೆಕಟ್ಟು. ತಿಪ್ಪೇಗೊಂಡನಹಳ್ಳಿ ಅಣೆಕಟ್ಟನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ನಿರ್ಮಾಣ ಮಾಡ್ತಾರೆ. ಎಲ್ಲಿ? ಇದು ಬೆಂಗಳೂರಿನ ಪಶ್ಚಿಮಕ್ಕೆ ಮೂವತ್ತೈದು ಕಿಲೋಮೀಟರ್ ದೂರದೊಳಗೆ ಅರ್ಕಾವತಿ ಮತ್ತು ಕುಮುದಾವತಿ ನದಿಗಳ ಸಂಗಮ ಆಗ್ತಾವಲ್ಲ, ಅಲ್ಲಿ ನಿರ್ಮಾಣವಾಗಿದೆ ರೀ. ಬೆಂಗಳೂರಿಂದ ಪಶ್ಚಿಮಕ್ಕೆ ಮೂವತ್ತೈದು ಕಿಲೋಮೀಟರ್ದೊಳಗೆ ಈ ಜಲಾಶಯ ಕಂಡುಬರ್ತ. ಈ ಜಲಾಶಯ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ಎಷ್ಟಿದೆ? ಮೂರು ಪಾಯಿಂಟ್ ಮೂರು ನಾಲ್ಕು ಟಿ ಎಂ ಸಿ ಸಾಮರ್ಥ್ಯವನ್ನು ಒಳಗೊಂಡಿದೆ ರೀ ಇದು. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಅಣೆಕಟ್ಟು ಯಾವುದು? ಅರ್ಕಾವತಿ ಅಣೆಕಟ್ಟು. ಇದೆಲ್ಲಿ ಕಂಡುಬರ್ತಾ? ರಾಮನಗರ ಜಿಲ್ಲೆ ಕನಕಪುರ ಪಟ್ಟಣದೊಳಗೆ ಕಂಡುಬರುತ್ತ. ಈ ಅಣೆಕಟ್ಟನ್ನು ಎರಡು ಸಾವಿರದ ನಾಲ್ಕರಲ್ಲಿ ನಿರ್ಮಾಣ ಮಾಡ್ತಾರ. ಎಷ್ಟಾಗ? ಎರಡು ಸಾವಿರದ ನಾಲ್ಕರಲ್ಲಿ ನಿರ್ಮಾಣ ಮಾಡ್ತಾರ. ಈ ಅಣೆಕಟ್ಟೆಯ ಉದ್ದ ಎಷ್ಟಿದೆ? ಏಳ್ನೂರ ಇಪ್ಪತ್ತು ಮೀಟರ್ ಉದ್ದ ಇದೆ ಮತ್ತು ಎತ್ತರ ಎಷ್ಟೈತೆ ಅಂದ್ರೆ ಇಪ್ಪತ್ತೊಂಬತ್ತು ಪಾಯಿಂಟ್ ಆರು ಎಂಟು ಐದು ಮೀಟರ್ ಇದೆ. ಈ ಅಣೆಕಟ್ಟೆ ಒಟ್ಟು ಸ್ಟೋರೇಜ್ ಕೆಪಾಸಿಟಿ ಎಷ್ಟಿದೆ ಅಂದ್ರೆ ನಲವತ್ನಾಲ್ಕು ಪಾಯಿಂಟ್ ಒಂಬತ್ತು ನಾಲ್ಕು ಎಮ್ ಸಿ ಎಮ್ ಇದೆ ನೋಡಿ. ನೆಕ್ಸ್ಟ್ ಇಲ್ಲಿ ಈ ಅರ್ಕಾವತಿ ನದಿಯಿಂದ ಉಗಮವಾದ ಅಥವಾ ಸೃಷ್ಟಿಯ ಒಂದು ಪ್ರಮುಖ ಜಲಪಾತ ಯಾವುದು? ಚುಂಚಿ ಜಲಪಾತ. ಇದೆಲ್ಲಿ ಕಂಡುಬರ್ತಾ? ಬೆಂಗಳೂರಿನ ಬಳಿಯ ಹಾರೋ ಶಿವನಹಳ್ಳಿಯಲ್ಲಿ ಕಂಡುಬರುತ್ತಾ. ಎಲ್ಲಿ? ಬೆಂಗಳೂರು ಬಳಿಯ ಹಾರೋ ಶಿವನಹಳ್ಳಿ ಅಂತ ಬರುತ್ತಾ, ಅಲ್ಲಿ ಕಂಡುಬರ್ತಾ ಈ ಜಲಪಾತ. ಅರ್ಕಾವತಿ ನದಿಯಿಂದ ಸೃಷ್ಟಿಯಾದ ಒಂದು ಪ್ರಮುಖ ಜಲಪಾತ ಇದು. ಈ ಜಲಪಾತ ಸರಿಸುಮಾರು ಐವತ್ತು ಅಡಿ ಎತ್ತರದಿಂದ ಮೇಲಿಂದ ಕೆಳಕ್ಕೆ ಧುಮುಕುತ್ತ.
ನೆಕ್ಸ್ಟ್ ಇಲ್ಲಿ ನಾವು ಅರ್ಕಾವತಿ ನದಿಯ ಪ್ರಮುಖ ಉಪನದಿಗಳು ನೋಡಿದ್ವಲ್ಲ, ಅವಕ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ಪ್ರಮುಖ ಉಪನದಿ ಯಾವುದು? ವೃಷಭಾವತಿ ನದಿ. ಇದೆಲ್ಲಿ ಹುಟ್ಟುತ್ತಾ? ದೊಡ್ಡ ಗಣೇಶ ಮತ್ತು ದೊಡ್ಡ ಬಸವ ದೇವಸ್ಥಾನ ಅಂತ ಬರ್ತಾ ಬೆಂಗಳೂರಿನ ಮಲ್ಲೇಶ್ವರಂ ಸಮೀಪ, ಅಲ್ಲಿ ಈ ನದಿ ಉಗಮವಾಗುತ್ತೆ. ಯಾವುದು? ವೃಷಭಾವತಿ ನದಿ. ಈ ನದಿಯ ಒಟ್ಟು ಉದ್ದ ಎಷ್ಟು? ಐವತ್ತೆರಡು ಕಿಲೋಮೀಟರ್ ಉದ್ದವನ್ನು ಈ ನದಿ ಒಳಗೊಂಡಿದೆ. ಈ ನದಿ ಅರ್ಕಾವತಿ ನದಿಯಲ್ಲಿ ಸೇರುತ್ತೆ? ಕನಕಪುರದ ನಗರದೊಳಗೆ ಸೇರುತ್ತೆ. ಎಲ್ಲಿ? ಕನಕಪುರದೊಳಗೆ ಅರ್ಕಾವತಿಯನ್ನು ಸೇರುತ್ತೆ. ಬೆಂಗಳೂರು ನಗರದ ದಕ್ಷಿಣ ಭಾಗದಲ್ಲಿ ಈ ನದಿ ಇರುತ್ತೆ. ಯಾವುದು? ವೃಷಭಾವತಿ ನದಿ. ಬೆಂಗಳೂರು ಯಾವ ನದಿ ದಂಡೆ ಮೇಲೆ ಕಂಡು ಬರುತ್ತಾ? ವೃಷಭಾವತಿ ನದಿ ದಂಡೆ ಮೇಲೆ ಕಂಡು ಬರುತ್ತಾ. ನೆಕ್ಸ್ಟ್ ಇನ್ನೊಂದು ಪ್ರಮುಖ ಉಪನದಿ ಯಾವುದು? ಕುಮುದಾವತಿ ನದಿ. ಈ ನದಿಯಲ್ಲಿ ಉಗಮವಾಗುತ್ತಾ? ಶಿವಗಂಗೆ ಬೆಟ್ಟಗಳ ಕೊಂಬು ತೀರ್ಥದೊಳಗೆ ಈ ನದಿ ಉಗಮವಾಗುತ್ತಾ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿವಗಂಗೆ ಬೆಟ್ಟಗಳ ಸಮೀಪ ಈ ನದಿ ಉಗಮವಾಗುತ್ತಾ. ಈ ನದಿ ಅರ್ಕಾವತಿ ನದಿ ಎಲ್ಲಿ ಸೇರುತ್ತಪ್ಪ ಅಂದ್ರೆ ತಿಪ್ಪೇಗೊಂಡನಹಳ್ಳಿ ಜಲಾಶಯ ನಿರ್ಮಾಣ ಆಗುತ್ತಲ್ಲ, ಅಲ್ಲಿ ಬಂದು ಸೇರುತ್ತೆ ಇದು. ಈ ನದಿ ಒಟ್ಟು ಉದ್ದ ಎಷ್ಟಂದ್ರೆ ನಲವತ್ತೈದು ಕಿಲೋಮೀಟರ್ ಉದ್ದವನ್ನು ಈ ನದಿ ಒಳಗೊಂಡೈತ್ರಿ. ಈ ನದಿಯ ಒಟ್ಟು ಜಲಾನಯನ ಪ್ರದೇಶ ಎಷ್ಟಿದ್ರಿ? ಎಷ್ಟು? ನಾಲ್ಕುನೂರ ಅರವತ್ತು ಚದರ ಮೀಟರ್ ಇದೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. Once again thank you.